So A B C news ಕರ್ನಾಟಕಕ್ಕೆ ಸ್ವಾಗತ. ಮೋಸ್ಟ್ ಬ್ಯೂಟಿಫುಲ್ ಅದ್ವಿತಿ ಇವತ್ತು ನನ್ನೊಟ್ಟಿಗಿದ್ದಾರೆ. ಆ, dheera samrat ಚಿತ್ರದ ನಾಯಕ ನಟಿ ಅವರೊಟ್ಟಿಗೆ ಒಂದು ಸಂದರ್ಶನ, ಕಿರು ಸಂದರ್ಶನ ಮಾಡೋಣ ಅಂತ.
Sure sir.
So ಹೇಗಿದ್ದೀರಿ?
ನಾನ್ ಸೂಪರ್ ಸರ್, ನೀವು?
ಸೂಪರ್ ಆಗಿದ್ದೀರಾ ಗೊತ್ತು.
<laughs> ನನ್ಗೆ ಕನ್ಫ್ಯೂಷನ್, ಇನ್ನು ಸೂಪರ್ ಬಿಟ್ಟು ಬೇರೆ ಏನು ಹೇಳಿ?
ಆ, ಬೇರೆ ಏನು ಏನಿರ್ಬೋದು?
ಸಖತ್ತಾಗಿದ್ದೀನಿ ಸರ್, ಓಕೆನಾ?
ಇದು ಸೂಪರ್ ಆಗಿದೆ. ಸೊ ಆ dheera samrat ಬಗ್ಗೆ ಹೇಳೋದಾದ್ರೆ ಅದ್ವಿತಿ ಅವರು ಏನ್ ಹೇಳ್ತೀರಿ?
ಸರ್, ಒಂದು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂತಹ ಸಿನಿಮಾ ಅಂತ ಹೇಳ್ಬೋದು ಸರ್. ಟೋಟಲ್ ಆಗಿ ಒಂದು ಥ್ರಿಲ್ಲರ್.
ನಿಮ್ ಕೈಲಿ ನಿಜವಾಗ್ಲೂ ಕಷ್ಟಪಡ್ಸಿದ್ರ? ಈ ತರ ಹಿಂಗ್ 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 ಮುದ್ ಮುದ್ದಾಗಿರೋರ್ ಕೈಲೂ ಕಷ್ಟಪಡಿಸ್ತಾರ?
I think sir, ನಾವೆಲ್ರೂ ಕಷ್ಟಪಟ್ರೇನೆ ಫಲ ಸರ್.
ಓಕೆ,
ಬಟ್ ಅಂದ್ರೆ ಯಾಕೆ ಕಷ್ಟ ಅಂತ ಅಂದ್ರೆ ಅಂತ ಅಂದ್ರೆ ಅಂದ್ರೆ because ಈ ಒಂದು ಸಿನಿಮಾ ಥಿಯೇಟರ್ಗೆ ಬರ್ಬೇಕು ಅಂದ್ರೆ ಅದಷ್ಟು ಈಸಿ ಇಲ್ಲ ಸರ್. ಅದು ಅದ್ರದೇ ಒಂದು ಅಪ್ಸ್ ಅಂಡ್ ಡೌನ್ಸ್, ಅದನ್ನ ಬರೀ ಒಂದು ಟೀಮ್ ಟೀಮ್ಗೆ ಗೊತ್ತಿರುತ್ತೆ, ಅದು ಹೊರಗಡೆ ಅವ್ರಿಗೆ ಗೊತ್ತಾಗಲ್ಲ. Because at the end of the day ಈ ಈ ಡೇಗೆ dheera samrat ರಿಲೀಸ್ ಆಗ್ತಿದೆ, ಇದಿಷ್ಟೇ ಗೊತ್ತಿರೋದು. ಸೊ ಹಂಗಾಗಿ ಹೇಳ್ದೆ. ಅದು ಬಿಟ್ಟು I think ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಬ್ಜೆಕ್ಟ್, ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುವಂತ ಸಬ್ಜೆಕ್ಟ್. ಇನ್ನು ನೆಕ್ಸ್ಟ್ ಏನಾಗುತ್ತೆ, ಈ ಸೀನ್ ಆದ್ಮೇಲೆ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು, ಇದೊಂದು ದೊಡ್ಡ ಕ್ವಶನ್ ಮಾರ್ಕ್ ತರ ಇರುತ್ತೆ. ಸೊ ಸಿ ಯೂಶಲಿ ಆಡಿಯನ್ಸ್ಗೆ ಹೆಂಗಂದ್ರೆ ಬೋರಿಂಗ್ ಆಗಿದ್ರೆ ಕುತ್ಕೊಳ್ಳಲ್ಲ, ಎಂಟೈರ್ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ಕೊಂಡು ಒಂದ್ ಸಿನಿಮಾ ಹೋದ್ರೆ ಓ ನೆಕ್ಸ್ಟ್ ಏನಾಗುತ್ತಪ್ಪ ನೋಡೋಣ ಅಂತ ಇರ್ತಾರೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಸೊ ಆ ತರ dheera samrat ಒಂದು ಥ್ರಿಲ್ಲರ್ ಸಬ್ಜೆಕ್ಟ್, ತುಂಬಾ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುವಂತಹ ಸಬ್ಜೆಕ್ಟ್ ಸರ್.
ಓಕೆ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಸರ್, ನನ್ನ ಪಾತ್ರ ಇದ್ರಲ್ಲಿ ಒಂಥರ ಡಿಫ್ರೆಂಟ್ ಆಗಿದೆ ಸರ್. ನಾನ್ ಮಾಡಿರುವಂತಹ ಸಿನಿಮಾಗಳಿಗಿಂತ ಇದು ಡಿಫ್ರೆಂಟ್. ಒಂದು ಮೂಢನಂಬಿಕೆ ಅಥವಾ ಜ್ಯೋತಿಷ್ಯ ಏನ್ ನಾವು ಹೇಳ್ತೀವಿ ಅದನ್ನ ನಂಬದೇ ಇರುವಂತಹ ಪಾತ್ರ. ಅಂಡ್ ಬಲ್ ಬಲ್ವಾಡಿ ಸರ್ ಅವರು ನನ್ನ ಅಪ್ಪ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅಂಡ್ ಅವರು ಟೋಟಲ್ ಇದನ್ನ ನಂಬ್ಕೊಂಡು ಇರುವಂತಹ ವ್ಯಕ್ತಿ. ಅಂಡ್ ನಾನ್ ನಂಬಲ್ಲ. ನಾನು ಲವ್ ಅಂದ್ರೆ ನಂಬ್ತೀನಿ, ಅವರು ಅರೇಂಜ್ ಮ್ಯಾರೇಜ್ ಅಂದ್ರೆ ನಂಬೋದು, ಅಂದ್ರೆ ಹಿಂಗೆ ಜ್ಯೋತಿಷ್ಯ ಜಾತಕ ನೋಡಿನೇ ಹುಡುಗ ಆಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಆಪೋಸಿಟ್. ಸೊ ಈ ಒಂದು ಚರ್ಚೆಗಳಲ್ಲಿ ಲಾಸ್ಟ್ಗೆ ಏನಾಗುತ್ತೆ ಅನ್ನೋದು ಇದು ಒನ್ ಆಫ್ the ಇದು ಟ್ರಾವೆಲಿಂಗ್ ಅಲ್ಲೇ ಬರುತ್ತೆ ಸ್ಟೋರಿ. ಬೇರೆ ಬೇರೆ ಪಾತ್ರಗಳು ಬಂದು ಹೋಗುತ್ತೆ, ಡಾಟೆಡ್ ಅದೊಂದು. ಸೊ ಈ ತರ ಇರುತ್ತೆ ಸರ್.
ಓಕೆ, ಓವರ್ ಆಲ್ ಆಗಿ dheera samrat ಬಗ್ಗೆ ಹೇಳೋದಾದ್ರೆ ಸಿನಿಮಾದಲ್ಲಿ ಆದಂತ ಒಂದು ಅನುಭವಗಳು, ಬೆಸ್ಟ್ ಮೂಮೆಂಟ್ಸು ಅಥವಾ ಪಾಸಿಟಿವ್ ನೆಗೆಟಿವ್ ಆಗಿ ಎರಡೂ ತಗೋಬೇಕು ಅಂತಂದ್ರೆ ವರ್ಸ್ಟ್ ಮೂಮೆಂಟ್ಸು ಏನಾರು ಇತ್ತ?
Sir ಸರ್ ವರ್ಸ್ಟ್ ಮೂಮೆಂಟ್ ಅಂತ ನಂಗೆ ಯಾವ್ದು ಆಗಿಲ್ಲ ಸರ್. ಬಟ್ ಒಂದು ಕಲ್ತಿದ್ದೀನಿ ಸರ್, ಎಲ್ಲಾ ಆರ್ಟಿಸ್ಟ್ ಇಂದ ಇಂದ ಏನಾದ್ರೂ ಒಂದು ಕಲ್ತಿದ್ದೀನಿ. ನಾನು ಇನ್ಫ್ಯಾಕ್ಟ್ ಅದರ್ interviews ಅಲ್ಲೂ ಹೇಳ್ದೆ, ನಾನು ಬಾಲ್ವಾಡಿ ಸರ್ ಜೊತೆ ಇದು ನನ್ನ ಮೂರನೇ ಸಿನಿಮಾ ಅವ್ರ ಜೊತೆ. ಅಂಡ್ ಮೂರ್ ಸಿನಿಮಾದಲ್ಲೂ ಅವ್ರು ನನ್ನ ತಂದೆ ಪಾತ್ರ ಆಯ್ತಾ. ನನ್ಗೆ ಅದ್ ಗೊತ್ತಿಲ್ಲ ಏನ್ ಕನೆಕ್ಷನ್ ಅವ್ರ ಜೊತೆ.
ಹ್ಮ್ ಹ್ಮ್
ಅಂಡ್ ನಿಜ ಹೇಳ್ಬೇಕು ಅಂದ್ರೆ ಇನ್ನೊಂದ್ ಸಿನಿಮಾದಲ್ಲೂ ನಂದು ಅವ್ರದ್ದು ಒಂದು ಸೀನ್ ಅಲ್ಲಿ ಅಂದ್ರೆ ಅವ್ರು ನನ್ ನೋಡೋದೇ ಇಲ್ಲ, ಫೋನ್ ಕಾಲ್ ಅಲ್ಲಿ ಅಪ್ಪ ಮಗಳು ಮಧ್ಯೆ ಆಗೋ ಸೀನ್, ಅದ್ರಲ್ಲೂ ಥಿಯೇಟರ್ ಅಲ್ಲಿ ಸ್ಪೆಷಲ್ ಸ್ಕ್ರೀನಿಂಗ್ ಮಾಡಿದಾಗ ಹತ್ತು ಜನ. ಸೊ ಅಷ್ಟು ಬಾಂಡಿಂಗ್ ಇದೆ ನಮ್ಮಿಬ್ರಲ್ಲಿ.
ಹ್ಮ್
ಸೊ ನನ್ಗೆ ಅವ್ರು ಟಿಪ್ಸ್ ಕೊಡ್ತಾನೆ ಇದ್ರು ಸೆಟ್ ಅಲ್ಲಿ. ಅಂಡ್ ಒಂದು ಟಿಪ್ ನಾನು ಇವತ್ತಿಗೂ ಫೋಟೋ ಶೂಟ್ ಆಗ್ಲಿ ಏನಿದ್ರು ನಾನು ಫಾಲೋ ಮಾಡ್ತೀನಿ ಸರ್. ಅಂದ್ರೆ ಅವ್ರು ಹೇಳಿದ್ರು ನನ್ಗೆ ಲೈಕ್ ಒಂದು ರನ್ನಿಂಗ್ ಸೀನು ಅಥವಾ ಒಂದು ವಾಕಿಂಗ್ ಸೀನ್ ಇದ್ದಾಗ ಯಾವಾಗ್ಲೂ ನಿಮ್ಮ ಒಂದ್ ಕಾಲ್ ಮುಂದೆ ರೆಡಿ ಆಗಿರ್ಬೇಕು, ಟೇಕ್ ಅಂದ್ಮೇಲೆ ಹೋಗ್ಬಾರ್ದು, ಅದಕ್ಕಿಂತ ಮುಂಚೆನೆ ನೀವು ಅದು ರೆಡಿ ಆಗಿರ್ಬೇಕು ಅಂತ. ಅದೆಲ್ಲ ನನ್ಗೆ ಗೊತ್ತಿರ್ಲಿಲ್ಲ ಸರ್, ಅದೆಲ್ಲ ಆಕ್ಟಿಂಗ್ ಇದು, because ನಾನ್ ಯಾವ ಆಕ್ಟಿಂಗ್ ತರಬೇತಿನೂ ಮಾಡಿಲ್ಲ.
ಬೇಸಿಕ್. ಹಾ ಹ್ಮ್ ಹ್ಮ್
ಸೊ ನನ್ಗೆ ಅದೆಲ್ಲ ಏನಾಯ್ತು ಅಂದ್ರೆ ಈ ಒಂದು ಹೋಲ್ ಜರ್ನಿಯಲ್ಲಿ ಇಷ್ಟು ಜನ ಜೊತೆ ನಮ್ಗೆ ಸಿಕ್ದಾಗ ಆಕ್ಟ್ ಮಾಡಕ್ಕೆ ಎಲ್ಲಾರಿಂದ ಏನೇನೋ ಒಂದೊಂದು ಒಂದೊಂದು ಕಲಿತೀವಿ ಸರ್. ಸೊ I think ನಾನ್ ಕಲ್ತಿದ್ದೀನಿ, ತುಂಬಾನೇ ಕಲ್ತಿದ್ದೀನಿ.
ಓಕೆ, ಸಿನಿಮಾ ತಂಡದ ಬಗ್ಗೆ ಹೇಳೋದಕ್ಕಿಂತ ಮುಂಚಿತವಾಗಿ ಆವಾಗ ಅವಾಗ ಒಂದೊಂದು ಫನ್ನಿ ಕ್ವಶನ್ಗಳು ಇರ್ತವೆ.
ಹ್ಮ್ ಹಾ ಓ
ತಿರುಗ್ಬೋದಾ ಆ ಕಡೆ, ಇಲ್ಲ ಅವ್ರನ್ನೇ ನೋಡ್ಕೊಂಡು ಮಾತಾಡ್ಲಾ? ತಿರುಗ್ಬೋದಾ? ಹೆಂಗ್ ತಿರ್ಗಕ್ಕಾಗುತ್ತೆ?
ಓ ಅವ್ರಿಗೆ ಆಗ್ತಾ ಇಲ್ಲ ಅಂತೆ ತಿರ್ಗಕ್ಕೆ.
ಹಾ, ಪದೇ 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 ಅದನ್ನೇ ಹೇಳ್ತೀರಪ್ಪ. ಹಾ ಸರ್, ಹೀರೋ ಅಲ್ವಾ ತಾವು?
ಹಾಂ ಸರ್.
ಹಾ, ಹೀರೋಯಿನ್ಸ್ಗಳನ್ನ ಚೆನ್ನಾಗಿರೋರ್ನೇ ಹೀರೋಯಿನ್ಸ್ ಯಾಕೆ ಹಾಕೊಂತಾರೆ?
ಕಮೆಂಟ್ ಮಾಡೋದು
ಅವ್ರಿಗೆ ಮದ್ವೆ ಬೇರೆ ಆಗಿದೆ.
ಅಲ್ಲ, ಇಲ್ಲಿ ಕಮೆಂಟ್ ಮಾಡೋದು, ಅಲ್ಲಿ ಆನ್ ಸ್ಕ್ರೀನ್ ಕಮೆಂಟ್ ಮಾಡಕ್ಕೆ.
ಸುಮ್ಮನೆ ಒಂದೊಂದು ಫನ್ನಿ ಆಗಿರ್ಲಿ ಅಂತ.
ಚಾ ಸರ್.
ಓಕೆ, ಸೊ ಸ್ವಲ್ಪ ಒಂದು ಐದು ಸೆಕೆಂಡ್ ಸಾಕಾ?
ಸರ್ ಯಾಕೆ ಸರ್, ಏನ್ ಏನ್ ಪ್ಲಾನಿಂಗ್ ಸರ್?
ಒಂದ್ ನೂರು ಗ್ರಾಮ್ ಕಲರ್ ಹೇಳ್ಕೊಳ್ಳೋಣ ಅಂತ.
ಸರ್ ತಗೊಳ್ಳಿ ಸರ್, ನಾನ್ ರಕ್ತ ಕೊಡ್ಲಾ?
ಕೊಡಿ.
ನಾನ್ ನಿಜ ಹೇಳ್ತೀನಿ ಸರ್, ನಾನ್ ಕಲರ್ ವಿಷಯದಲ್ಲಿ ನಂಗೆ ಸಾಕಷ್ಟು ಫ್ಯಾನ್ಸ್ಗಳು ಅವ್ರು ಇವ್ರು ಬಂದಾಗ ಎಲ್ಲ ಅಯ್ಯೋ ಮ್ಯಾಮ್ ನೀವ್ ಎಷ್ಟು ಬೆಳ್ಳಗಿದ್ದೀರಾ ಅಂತ ಹೇಳ್ತಾರೆ. ನಾನು ಅವ್ರಿಗೆ ಒಂದೇ ಮಾತು ಹೇಳೋದು ಸರ್, ನನ್ನನ್ನ ಕಪ್ ಮಾಡಿ ಅಂತ ಹೇಳ್ತೀನಿ ನಾನು ಎಡಿಟಿಂಗ್ ಅಲ್ಲಿ. ನನಗೆ ಕಲರ್ ಅಂತ ಅಂದ್ರೆ ನನಗೆ ಅದು ಈ ಬಿಳಿ ಕಪ್ಪು ಇದೆಲ್ಲ ಇಷ್ಟ ಆಗಲ್ಲ ಸರ್. ಒಂದು ಆಯ್ತಾ, ಅದು ನಿಮ್ಮ ಒಪಿನಿಯನ್, ಬಟ್ ನನಗೆ ಇಷ್ಟ ಆಗಲ್ಲ. ಅಂಡ್ ಇನ್ನೊಂದೇನ್ ಗೊತ್ತಾ
ನಮ್ದೊಂದು ಐವತ್ತು ಗ್ರಾಮ್ ಸರ್.
ನಿಮಗೂ ಬೇಕಾ?
ಅಂಡ್ ಇನ್ನೊಂದೇನ್ ಗೊತ್ತಾ, ಹುಡುಗರಿಗೆ ಹುಡುಗರು ತುಂಬಾ ಫೇರ್ ಆಗಿರ್ಬಾರ್ದು ಸರ್.
ಓಕೆ,
ಅವ್ರ ಮಾಸ್ ಖಡಕ್ ಆಗಿ ಕಾಣಿಸ್ಬೇಕು ಅಂದ್ರೆ ಒಂಚೂರು ಕಲರ್ ಡಾರ್ಕ್ ಇರ್ಬೇಕು. ನನಗೆ ಪರ್ಸನಲಿ ಆ ತರನೇ ಇಷ್ಟ. ಸೊ ದಯವಿಟ್ಟು ಕಲರ್ ಕಲರ್ ನನ್ ಫ್ಯಾನ್ಸ್ ಇವಾಗ ನೋಡ್ತಿದ್ರೆ ಎಲ್ಲಾರು ಸರ್ ಅವ್ರು ಯಾವ ಯಾವ್ದೋ ಫಿಲ್ಟರ್ ಹಾಕೊಂಡ್ ಬಂತಾನೆ, ನಂಗೆ ಯಾಕೆ ಫಿಲ್ಟರ್ ಅಂದ್ರೆ ಮ್ಯಾಮ್ ನೀವ್ ಇಷ್ಟು ಬೆಳ್ಳಗಿದ್ದೀರಾ ನಾವು ಕಾಣಿಸ್ಬೇಕಲ್ಲ ಮ್ಯಾಮ್ ಅಂತಾರೆ. ಆಯ್ತಪ್ಪ ನನ್ನನ್ನೇ ನಿಮ್ ಕಲರ್ ಮಾಡ್ಬಿಡಿ ಅಂತ ಹೇಳ್ತೀನಿ ನಾನು. ಬಟ್ ಆಯ್ತಾ, ಅದು I mean ನಿಮ್ಮ ಒಪಿನಿಯನ್ಸ್ ಅದನ್ನ ನಾನು ರೆಸ್ಪೆಕ್ಟ್ ಮಾಡ್ಬೇಕು. ಬಟ್ ಆದ್ರೂ ರಕ್ತ ಕೊಡ್ಲಾ ಇದು?
ಬೇಡಪ್ಪ ನಮ್ಗೆ, ನಾನ್ ನೂರು ಗ್ರಾಮ್ ಕೇಳಿದೀನಿ, ಅವ್ರಿಗೆ ಐವತ್ತು ಗ್ರಾಮ್ ಬೇಕಂತೆ. ಕಲರ್ ಹಂಚ್ಬಿಡಿ ಸ್ವಲ್ಪ ನಮಗೂ.
Sure sir.
So Adviti ಅವರಿಗೆ ಎಷ್ಟು ಜನ ಪ್ರಪೋಸ್ ಮಾಡಿರ್ಬೋದು?
ಅಯ್ಯೋ ಸರ್, ಅದೆಲ್ಲ ಲೆಕ್ಕ ನಾವ್ ಹೆಂಗಿಡೋದು ಸರ್?
ಒಂದು ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ಹೇಳ್ಬೇಕು ಅಂದ್ರೆ?
ಸರ್, ನಾನು ಒಂದೇನ್ ಬಿಲೀವ್ ಮಾಡ್ತೀನಿ ಅಂದ್ರೆ, ಒಂದು ಹುಡ್ಗ ಒಂದು ಹುಡುಗಿಗೆ ಅಥವಾ ಒಂದು ಹುಡುಗಿ ಒಂದು ಹುಡ್ಗಗೆ ಇಷ್ಟಪಡ್ತೀನಿ ಅದು ಇದು ಏನ್ ಹೇಳ್ತಾರೆ, ಎಲ್ರು ಅವ್ರನ್ನ ಇಷ್ಟ ಪಡ್ಬೇಕು ಅಂತ ಇಲ್ಲ ಸರ್. ನಾವ್ ಎಲ್ರೂನು ಇಷ್ಟ ಪಡ್ಕೊಂಡು ಕೂತ್ಕೊಳಕ್ ಆಗಲ್ಲ. ಬಟ್ ನಾನು ಪ್ರತಿಯೊಬ್ರು ಇವಾಗ ಫ್ಯಾನ್ಸ್ ಆಗಿ ಕೂಡ ನಂಗೆ ಮೆಸೇಜ್ ಮಾಡ್ತಾರೆ, ಹಂಗೆ ನಾನು ಎಲ್ರದ್ದು ಒಪಿನಿಯನ್ಸ್ ರೆಸ್ಪೆಕ್ಟ್ ಮಾಡ್ತೀನಿ. ಯಾಕಂದ್ರೆ ಅದು ಒಂದು ಪ್ರೀತಿ ಅವ್ರಿಗಿರೋದು. ಅದು ನಾನು ಹೇಳಕ್ಕಾಗಲ್ಲ ನಿಮ್ಗೆ ಯಾಕೆ ನನ್ ಮೇಲೆ ಪ್ರೀತಿ ಅಂತ, ಅದು ಪ್ರಶ್ನೆ ನಾನು ಮಾಡಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಮಾಡಿದ್ದಾರೆ ಸರ್ ತುಂಬಾ ಜನ. ಬಟ್ ಆದ್ರೂ ನಾನು ಸಿಂಗಲ್ ಸರ್. ಅದು ಅದು ಯಾರು ನಂಬಲ್ಲ. Because
ಚಿರೋ, ಒಂದು ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ಅದ್ವಿತಿ ಅವ್ರಿಗೆ ಬೆಳ್ಳಗಿರೋರ್ ಕಂಡ್ರೆ ಆಗಲ್ಲ. ಸೊ ನಮ್ಮಂಗೆ ಬ- ಕ- ಕಪ್ಪುಗಾಗ್ಲಿ ಬ್ರೌನು ಅಂತವ್ರ ಏನಾರು ಇತ್ತು ಅಂತಂದ್ರೆ ನೋಡಪ್ಪ ಪ್ಲಸ್ ಪಾಯಿಂಟ್ ಇದು, ಅದ್ವಿತಿ ಅವ್ರಿಗೆ ಪ್ರಪೋಸ್ ಮಾಡ್ಬೇಕು ಇನ್ ಫ್ಯೂಚರ್ ಅಂತಂದ್ರೆ. ಸೊ ಅವರ ಒಂದು ಅನಿಸಿಕೆ ಹೇಳಿದ್ದಾರೆ. ಸೊ
ಆದ್ರೂನು ಇನ್ನೊಂದು ಹೇಳ್ತೀನಿ, ಬಿಳಿ ಇದ್ರೂನು ನಂಗೆ ಪರವಾಗಿಲ್ಲ.
ಹಾಗೆ
ಯಾಕಂದ್ರೆ ನಾವು ಕಲರು ಲುಕ್ ಇದನ್ನ ನೋಡ್ಕೊಂಡು ಪ್ರೀತಿ ಮಾಡುವಂತ ವ್ಯಕ್ತಿನೇ ಅಲ್ಲ ನಾನು. ಸೊ ಹಾಗಾಗಿ ಸರ್ ಏನು ಸ್ಪೆಸಿಫಿಕಲಿ ಆ ಕಲರ್ ಎಲ್ಲ ಹೇಳಿದ್ದಾರೆ, ಬಟ್ ನಂಗೆ ಅದೆಲ್ಲ ಇಲ್ಲ. ಹುಡ್ಗ ಒಟ್ನಲ್ಲಿ ಒಂದ್ ಸ್ವಲ್ಪ ನಿಯತ್, ಸ್ವಲ್ಪ ಅಲ್ಲ ಫುಲ್ ನಿಯತ್ ಆಗಿದ್ರೆ ಸಾಕು ಅಷ್ಟೇ
ಯಾವ ತರ ನಿಯತ್ತಾಗಿರ್ಬೇಕು
ಸರ್. ಒಂದ್ ರಿಲೇಶನ್ಶಿಪ್ ಅಂತ ಬಂದಾಗ I think ಈ ಈಗಿನ ಜನರೇಷನ್ ಅಲ್ಲಿ ಆ ಲವ್ ಅಲ್ಲಿ ಈಗಿನ ಜನರೇಷನ್ ಅಲ್ಲಿ ಮೇನ್ ಥಿಂಗ್ ಏನ್ ಲೂಸ್ ಮಾಡ್ತಾರೆ ಅಂದ್ರೆ ನಂಬಿಕೆ ಸರ್.
ರಿಲೇಶನ್ಶಿಪ್ ಅಲ್ಲಿ? ಹ್ಮ್
ಅದು ಅದು ಒಂದಿದ್ರೆ ಇದೆಯಲ್ಲ ಸರ್, ಅವ್ರು ಹೆಂಗೆ ಕಾಣ್ಲಿ, ಅವ್ರು ಹೆಂಗೆ ಇರ್ಲಿ, ಅವ್ರು ಜೇಬಲ್ಲಿ ಎಷ್ಟೇ ದುಡ್ಡಿರ್ಲಿ, ನಂಬಿಕೆ ಅವ್ರು ಉಳ್ಸ್ಕೊಂಡ್ ಹೋಗ್ತಾರ, ಅದಷ್ಟೇ ಬೇಕಿ ಬೇಕಾಗಿರೋದು.
ಛೇ, ನಾನು ಮದುವೆ ಆಗಿಲ್ಲ ಅಂದ್ರೆ ಪ್ರಪೋಸ್ ಮಾಡ್ಬೋದಾಗಿತ್ತು ಈಗ. ಹೌದು ಚಿರು, ಹೆಂಡತಿ ಅಷ್ಟೇ ಈಗ ನೋಡೇ ನೋಡ್ತಾಳೆ, ಫಸ್ಟ್ ವಿಡಿಯೋ ನೋಡೋದಿಲ್ಲ ನನ್ನ ಹೆಂಡತಿ. ಬೇಡ, thank you.
ಇಲ್ಲೆಲ್ಲ ಇಲ್ಲೆಲ್ಲ ತುಂಬಾ ಜನ ಇದಾರೆ ನಿಮ್ ಹೆಂಡತಿಗೆ ಸಪೋರ್ಟ್ ಮಾಡೋರು. ಮ್ಯಾಮ್ ನಾನು ಕೂಡ ನಿಮ್ಗೆ ಸಪೋರ್ಟು ಆಯ್ತಾ, ನೀವಿಬ್ರು ಖುಷಿಯಾಗಿರಿ.
She is very beautiful ನನ್ನ ಹೆಂಡತಿ.
ಓಕೆ
ಸೊ ಹಾಗೆ ಆ, ಹಾಗಿದ್ರೆ ಪ್ರೀತಿ ಅನ್ನೋದ್ರ ಮೇಲೆ ಎಷ್ಟು ನಂಬ್ತೀರಾ?
ಸರ್, ಡೆಫಿನೆಟ್ಲಿ ತುಂಬಾ ನಂಬ್ತೀನಿ. ಇನ್ಫ್ಯಾಕ್ಟ್ ಈ ಪಾತ್ರದಲ್ಲೂ ನನ್ನ ಸಂಬಂಧಪಟ್ಟಿದೆ.
ಅದಕ್ಕೆ ಸಂಬಂಧಪಟ್ಟಿದ್ದು. ಹ್ಮ್
dheera samrat ಅಲ್ಲೂ ಕೂಡ ಒಂದು ಲವ್ ನ ಬಿಲೀವ್ ಮಾಡುವಂತ ಪರ್ಸನ್. ಅಂಡ್ I think ನಾನು ನಿಜ ಜೀವನದಲ್ಲೂ ತುಂಬಾನೇ ನಂಬ್ತೀನಿ. ಅದು ಲವ್ ಅಂದ ತಕ್ಷಣ ಒಂದು ಹುಡ್ಗನ್ ಜೊತೆ ಅಂತ ಅಷ್ಟೇ ಅಲ್ಲ sir, family I think first.
S S
ನಾನು ಯಾವತ್ತೂ ಹೇಳೋದು ಪ್ರತಿಯೊಬ್ರಿಗೂ that you know first ನಿಮ್ ಫ್ಯಾಮಿಲಿ ಆಗಿರ್ಬೇಕು ಎಲ್ಲಾದ್ರ ವಿಷಯದಲ್ಲಿ. ಯಾಕಂದ್ರೆ ಯಾರು ಫ್ರೆಂಡ್ಸ್ ಇರ್ಲಿ ಯಾರೇ ಇರ್ಲಿ sir, end of the day ನಮ್ಗೆ ಅಂತ ಬರೋರು ನಮ್ಮ ಅಪ್ಪ ಅಮ್ಮ, ನಮ್ಮ ಅಣ್ಣ ತಂಗಿ ಅಷ್ಟೇ, ಬೇರೆ ಯಾರು ಅಲ್ಲ. ಸೊ ಪ್ರೀತಿ ಅನ್ನೋದು I think pure ಆಗೋದು ಯಾವಾಗ ಅಂದ್ರೆ ಅದು ನಂಬಿಕೆ ಇದ್ದಾಗ ಫಸ್ಟ್ ಥಿಂಗ್ ನನ್ಗೆ. ಅದು ಸೆಕೆಂಡ್ ಯಾವ ಪ್ರೀತಿ ಅನ್ನೋದು ತುಂಬಾ ಹಾನೆಸ್ಟ್ ಆಗಿದ್ದಾಗ. ಓಕೆ, ಇಷ್ಟ ಪಡ್ಬೇಕು, ಇವ್ರು ನೋಡಕ್ ಚೆನ್ನಾಗಿದ್ದಾರೆ, that's not love for me. ನಮ್ಮ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊಂಡು ನಂಬಿಕೆ ಇಟ್ಕೊಂಡು ಹೋಗೋದು ಅಂದ್ರೆ ಪ್ರೀತಿ ನನ್ಗೆ. So I believe in a lot of love. Love marriage ನ ನಾನು ನಿಜ ಜೀವನದಲ್ಲೂ ಬಿಲೀವ್ ಮಾಡೋದು, ಈ ಪಾತ್ರನೂ ಅಷ್ಟೇ ಲವ್ ಮ್ಯಾರೇಜ್ ಅಂತಾನೆ ಬಿಲೀವ್ ಮಾಡುವಂತ ಪಾತ್ರ.
ಹ್ಮ್ ಯಾಕೆ ಈ ಪ್ರಶ್ನೆ ಅಂತಂದ್ರೆ, ಹೀರೋ ಮತ್ತೆ ನಿಮ್ದು ಒಂದು ಡ್ಯೂಯೆಟ್ ಸಾಂಗ್ ನೋಡಿದೆ, ತುಂಬಾ ಅದ್ಭುತವಾಗಿ ಶೂಟ್ ಆಗಿದೆ ಅದು.
ಹ್ಮ್ ಹ್ಮ್ ಹೌದು.
ಸೊ ನೀವು ಪಾಸ್ ಆಗ್ತಿರ್ತೀರಿ, ನಿಮ್ ಹಿಂದೆ ಅದು ರೆಗ್ಯುಲರ್ ಪ್ಯಾಟರ್ನ್, ಅದು ಒಂದು ಹುಡುಗಿ ಹಿಂದೆ ಹುಡುಗ ಬರುವಂತದ್ದು ಅಂತ ಸನ್ನಿವೇಶಗಳು.
ಹ್ಮ್ ಹಾ
ನೀವು ವಾವ್ ಫ್ಯಾಕ್ಟರ್ಸ್ ಅಥವಾ ಹೈಲೈಟ್ಸ್ ಹೇಳ್ಬೇಕು ಅಂತಂದ್ರೆ dheera samrat ಅಲ್ಲಿ ನಿಮ್ಮ ಅವರ ಹೀರೋ ಹೀರೋಯಿನ್ ಆಗ್ಬೋದು ಅಥವಾ ಎಮೋಷನಲ್ ಕ್ಯಾರಿ ಆಗುತ್ತೆ, ಸಿಕ್ಕಾಬಿಟ್ಟೆ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇದೆ.
ಹ್ಮ್ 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 ಹೌದು ಸರ್, I think ನೀವೇ ಅರ್ಧ ಹೇಳ್ಬಿಟ್ರಿ ನೋಡಿ, ನಾ ಸಿನಿಮಾ ನೋಡ್ದೇನೆ ಇಷ್ಟು ಹೇಳ್ಬಿಟ್ರಿ.
ಹ್ಮ್ ಟ್ರೈಲರ್ ಅಲ್ಲಿ ಅಷ್ಟು ಅಂಶ ತೋರಿಸಿದ್ದಾರೆ ನಿಜವಾಗ್ಲೂ.
ಹೌದು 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 ಸಾಂಗ್ ನಿಜವಾಗ್ಲೂ it's an added thing ಅಂತ ಹೇಳ್ಬೋದು sir. In fact Murali master ಅವರು ಮಾಡಿರೋದು ಕೊರಿಯೋಗ್ರಫಿ. ರೆಗ್ಯುಲರ್ ಪ್ಯಾಟರ್ನ್ ಅಲ್ಲಿ ಏನಕ್ಕೆ ಅದು ಕಾಣಿಸ್ಕೊಂಡಿದೆ ಅಂದ್ರೆ ಸಾಂಗು ರಿಯಲಿಸ್ಟಿಕ್ ಆಗಿದೆ ಸರ್, ರೆಗ್ಯುಲರ್ ಆಗಿದೆ.
ಹ್ಮ್ ಹ್ಮ್ ಹೌದು ಹೌದು
ಹೆಂಗಂದ್ರೆ ಒಂದ್ ಎಲ್ಲಾರು ಎಲ್ಲ ಹುಡ್ಗನು ಒಂದ್ ಹುಡ್ಗಿಗೆ ಆಡ್ಬೇಕು ಅನ್ ಅನ್ನೋ ಸಾಂಗು. ಅಂಡ್ ಏನು ಓವರ್ ಆಗಿ ಮಾಡದೆ ಮುರಳಿ ಸರ್ ಎಷ್ಟ್ ಬೇಕು ಅಷ್ಟೇ ಮಾಡಿದ್ದಾರೆ, ಅವ್ರ ಬಗ್ಗೆ ಹೇಳ್ಬೇಕು ಅಂತ ಇಲ್ಲ. ಅಂಡ್ ಚೇತನ್ ಸರ್ ಅವರ ರೈಟಿಂಗ್ ಬಿಡಿ, ಅದು ಎಲ್ರು ಅವ್ರವ್ರು ಒಂದ್ ಫಿಲ್ಮ್ ಅಲ್ಲಿ ಒಂದ್ ಅವ್ರು ಬರ್ದಿರೋ ಸಾಂಗ್ ಇದ್ರೆ ಸಾಕು ಅಂತ ಇರುತ್ತೆ.
ಹ್ಮ್
ಸೊ ನಮ್ ಮೂವಿಯಲ್ಲಿ ಎರಡ್ ಸಾಂಗ್ ಬರ್ದಿದ್ದಾರೆ ಚೇತನ್ ಕುಮಾರ್ ಸರ್ ಅವರು. ಅಂಡ್ ಆಬ್ವಿಯಸ್ಲಿ ನೀವ್ ಹೇಳ್ದಂಗೆ ಎಲ್ರದು ಸಿನಿಮಾಸ್ ಮಾಡ್ ಮಾಡ್ತಾ ಬಂದಿರುವಂತ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾಗ ಏನಾಗುತ್ತೆ ಅಂದ್ರೆ ಪೂರ್ತಿ ಕುತ್ಕೊಂಡು ಸಿನಿಮಾ ನೋಡ್ತಿದಾಗ ಒಬ್ರು ಹೋಗಿ ಇನ್ನೊಬ್ರು ಬರ್ತಾ ಬರ್ತಾ ಹೋಗ್ತಾರೆ, ಒಬ್ರದೇ ಮುಖ ಅಂತ ಬರಲ್ಲ, ಎಲ್ಲಾರದು on and off on and off ಬರ್ತಾ ಇದ್ದಾಗ ಅದು ಜನರಿಗೆ ಬೋರ್ ಕೂಡ ಆಗಲ್ಲ.
ಎಸ್ ಎಸ್ ಎಸ್
ಅಂದ್ರೆ ಎಲ್ಲಾರು ಅಷ್ಟು ಪರ್ಫಾರ್ಮೆನ್ಸ್ ಇರುವಂತ ಆರ್ಟಿಸ್ಟೇ, ಸೀನಿಯರ್ ಆರ್ಟಿಸ್ಟೇ. ಸೊ ಅದು added advantage sir. And I think ಮೂಢನಂಬಿಕೆ, ಜ್ಯೋತಿಷ್ಯ, ಅಂದ್ರೆ ಕೆಟ್ಟ ರೀತಿಯಲ್ಲೂ ಕೂಡ ಬಿಸ್ನೆಸ್ ಆಗಿ ಕೂಡ ಅದು ನಡೀತಾ ಇದೆ ಇವಾಗ. I think ಅದನ್ನ ಇಟ್ಕೊಂಡು ಯಾವ ಸಿನಿಮಾನು ಬಂದಿಲ್ಲ ನನ್ನ ನನ್ಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದ್ ಇರೋದ್ರಿಂದ ಕಾನ್ಸೆಪ್ಟ್ I think ಜನರಿಗೆ ಅದು ತುಂಬಾ ಜನರಿಗೆ ಕನೆಕ್ಟ್ ಆಗ್ಬೋದು. ಎಷ್ಟೋ ಜನ ಮೋಸ ಹೋಗ್ತಾರೆ ಸರ್, ಅಯ್ಯೋ ಕೊಟ್ಬಿಟ್ಟು ದುಡ್ಡು ಎಲ್ಲ ಇದ್ ಮಾಡಿ ಮತ್ತೆ ಹೇಳ್ತಾರೆ ಅಯ್ಯೋ ನಮ್ಗೆ ಮೋಸ ಮಾಡಿದ್ರು ಅಂತ. ಸೊ ಮೇ ಬಿ ಈ ಕಾನ್ಸೆಪ್ಟ್, ಈ ಒಂದು ಕಾನ್ಸೆಪ್ಟ್ ಕೂಡ ಇದೆ ಈ ಸಿನಿಮಾದಲ್ಲಿ. ಸೊ ಅದು ಕೂಡ ಜನರಿಗೆ ರೀಚ್ ಆದ್ರೆ ಅದು I think it is good ಅಲ್ವಾ ಸರ್? ಸೊ These are ಒಂದ್ ಒಂದಿಷ್ಟು beautiful things about Dheera Samrat sir.
Exactly. Okay, ಇಷ್ಟು ಜನ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ, ಅಲ್ಲಿಗೆ ಅದ್ವಿತಿ ಹೊಸಬ್ಳೆ ಲೆಕ್ಕಾಚಾರಕ್ಕೆ.
ಹ್ಮ್ ಹ್ಮ್ ಹೌದು, ಪ್ರತಿ ಸಿನಿಮಾನು ಹೊಸತ್ತೆ ಸರ್.
ಅಂದ್ರೂ ಪ್ರತಿ ಸಿನಿಮಾ ಮಾಡೋದಕ್ಕಿಂತ ಇಂಥ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಮಾಡ್ಬೇಕಾದ್ರೆ ಆದಂತ ಅನುಭವ ನಿಮ್ಮನೆ ನೀವು ಅಲ್ಲಿಗೆ ಯಾವ ರೀತಿ ತೊಡಗಿಸ್ಕೊಂಡ್ರಿ?
ಹ್ಮ್ ಸರ್, ನಾನು ಇವಾಗ ಜಸ್ಟ್ ಹೇಳ್ದೆ, ನಾನು ಪ್ರತಿ ಸಿನಿಮಾನು ನಾನು ಹೊಸ ಹೊಸಬ್ಳು ಸರ್. ಹೀರೋ ಅಥವಾ ಬೇರೆ ಆರ್ಟಿಸ್ಟ್ ಯಾರೇ ಇದ್ರುನು ಅವ್ರಿಗೆ ಅವ್ರು ಅವ್ರವ್ರ ಪ್ರೊಫೆಷನ್ ಅಲ್ಲಿ ಅವ್ರವ್ರ ಹೆಸರಿರುತ್ತೆ. ಬಟ್ ನಾನು ಹೊಸಬ್ಳು ಅಂತಾನೆ ನಾನು ಸೆಟ್ಟಿಗೆ ಹೋಗೋದು ಸರ್. ನನಗೆ ನಿನ್ನೆನು ಕೆಲವ್ರು ಹೇಳಿದ್ರು, ಅಂದ್ರೆ ಬೇರೆ ಇವಾಗ ನಮ್ ಸಿನಿಮಾದಲ್ಲಿ ಯತಿರಾಜ್ ಸರ್ ಅವ್ರು ಇವ್ರು ಹೇಳ್ತಾ ಇದ್ರು, ಲೈಕ್ ನೀವು ಆ ಟೈ ನಮ್ಮ ಅಮ್ಮ ಪಾತ್ರ ಮಾಡಿರೋರು ಜ್ಯೋತಿ ಮ್ಯಾಮ್ ಅವರು ನಿನ್ನೆ ಹೇಳ್ತಾ ಇದ್ರು, ನಾನ್ ನಿಮ್ಮನ್ನ ಅವಾಗ ನೋಡಿದ್ ವ್ಯಕ್ತಿ, ಇವತ್ತಿಗೂ ನೀವ್ ಹಿಂಗೆ ಇದ್ದೀರಾ ಅಂತ.
ಹ್ಮ್
ಸೊ ನನ್ಗೆ ಮೇ ಬಿ ನಾನು Mister and Missus Ramachari fame ಸಿಕ್ದಾಗ್ಲೇ ನಾನ್ ಬೇರೆ ವ್ಯಕ್ತಿ ಆಗ್ತಿದ್ರೆ ಮೇ ಬಿ ನಾನು ಇವತ್ತಿಗೆ ಈ ಈ ತರ ಇರ್ತಾ ಇರ್ಲಿಲ್ಲ ಅನ್ಸುತ್ತೆ.
Two lines.
So ನಾನ್ ಎಲ್ಲಾ ಸಿನಿಮಾದಲ್ಲೂ ನಾನು ಒಂದು ಹೊಸಬ್ಳಾಗಿ ಹೋಗಿದ್ದೀನಿ ಸರ್. ಬಟ್ ಒಂದೇನಂದ್ರೆ ನನ್ಗೆ ಇವಾಗ ರಾಕೇಶ್ ಅವ್ರದ್ದು ಇದು ಎರಡನೇ ಸಿನಿಮಾ. ಸೊ ನನ್ಗೆ ಏನಾದ್ರೂ ಅವ್ರಿಗೆ ಇನ್ಪುಟ್ಸ್ ಕೊಡ್ಬೇಕು ಅನ್ಸಿದ್ರೆ ನಾನು ಕೊಟ್ಟಿದ್ದೀನಿ. ಅದು ಒಂದೆರಡ್ ಸತಿ ಅವ್ರು ಸ್ವೀಕಾರ ಮಾಡ್ ಮಾಡಿದ್ರಿಂದ ಮೂರನೇ ಸತಿನೂ ಕೊಟ್ಟಿರ್ತೀನಿ.
ಹ್ಮ್ ಹ್ಮ್
ಬಟ್ ಅವ್ರು ಇವಾಗ ಅವ್ರ ಬದಲಾಗಿ ಬೇರೆ ಯಾರೋ ಒಬ್ರು ಇಲ್ಲ ನಮ್ಗೆ ಸಜೆಷನ್ಸ್ ನೀವ್ ಕೊಡ್ಬೇಡಿ ಅಂತಿದ್ರೆ ನಾನು ಕೊಡ್ತಾ ಇರ್ಲಿಲ್ಲ. ಬಟ್ ಅವ್ರು ಇಸ್ ಕೇಳ್ತಾ ಇದ್ರು, ಅಂದ್ರೆ ಈ ತರ ಓಕೆ ಇದು ಏನಾದ್ರೂ ಇದ್ರೆ. ಅಂಡ್ ನಾನು ನನ್ಗೂ ಏನಂದ್ರೆ ಸ್ವಲ್ಪ ಸ್ವಲ್ಪ ಗೊತ್ತಿರೋದ್ರಿಂದ ನಾನು ಇದ್ ಮಾಡ್ತೀನಿ. ಬಟ್ ಇವ್ರ ಜೊತೆ ಎಲ್ಲಾರ್ ಜೊತೆ ಮಾಡುವಾಗ ಸರ್ ನನ್ ಕಂಪ್ಯಾರಿಸನ್ಸ್ ಇಲ್ಲ ಸರ್. ನಾನು ಹೊಸಬ್ಳೆ, <laughs> ಪ್ರತಿ ಸಿನಿಮಾನು ಹೊಸ ಸಿನಿಮಾ ಹೊಸ ಪಾತ್ರ ಸರ್.
ಹ್ಮ್
ಅದನ್ನ ಎಲ್ಲಾ ಆರ್ಟಿಸ್ಟ್ ಅರ್ಥ ಮಾಡ್ಕೋಬೇಕು.
ಹ್ಮ್
ಸೊ ನನ್ಗೆ ನಾನ್ ತುಂಬಾ ಕಲ್ತಿದ್ದೀನಿ ಎಲ್ಲರಿಂದನೂ.
ಓಕೆ, ಈಗೊಂದು ಒಂದು ವಿಡಿಯೋ ತೋರಿಸ್ತೀನಿ ನಿಮ್ಗೆ.
ಓಕೆ,
ಅಲ್ಲಿ ಅದ್ವಿತಿ ಯಾವ ಸ್ಟೇಟ್ ಅಲ್ಲಿ ಇದ್ರು ಅಂತ ಗೊತ್ತಾಗ್ಬೇಕು ನನಗೆ.
ಯಾವ ಸ್ಟೇಟ್ ಅಲ್ಲ.
ಸ್ಟೇಟ್ ಆಫ್ ಮೈಂಡ್
ಓ ಓ ಓ
ನೋಡಿ.
ಓಕೆ
ಇಲ್ಲ ಇಲ್ಲ, ನೆಕ್ಸ್ಟ್ ಓಪನ್ ಮಾಡಿದ್ರೆ ಅನ್ಸುತ್ತೆ.
ಓಕೆ ಇಲ್ಲ ಸರ್, ಅದೇ ಇದೆ ಅಲ್ವಾ?
ಇಲ್ಲ ಇಲ್ಲ,
ಹೌದು, ಮತ್ತೆ ಝೂಮ್ ಮಾಡಿದೀರಾ. ಅದೇ ಅದೇ. ಓ ಇದಾ?
ಹ್ಮ್
ನಾನು ಏನ್ ಗೊತ್ತಾ ಸರ್,
ಈಗೇನೋ ಕ್ಯಾರಿ ಮಾಡ್ತೀರ ಅಲ್ಲಿ, ಏನ್ ಆಯ್ತಿದು?
ಏನ್ ಗೊತ್ತಾ, ನಾನು ಒಂಥರ ಏನ್ ಗೊತ್ತಾ ಸರ್, ನಾನು ನನ್ ಬಗ್ಗೆ ಹೇಳ್ತೀನಿ ಸರ್, ನಾನ್ ಎಲ್ಲಿದ್ರೂನು ನಾನಾಗಿರೋದಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಓಕೆ, ನಾನು ಇವಾಗ ಒಂದು ಹತ್ತು ಜನರ ಮುಂದೆ ಇದೀನಿ, ಲೈಕ್ ನಾನು ಈ ತರ ಕುತ್ಕೋಬೇಕು, ಹಿಂಗ್ ಕುತ್ಕೋಬೇಕು, ನಾನ್ ಕೆಳಗಡೆ ಕುತ್ಕೊಳ್ಳಲ್ಲ. ನನಗ್ ಹಂಗಲ್ಲ ಇಲ್ಲ, ನಾನ್ ಕೆಳಗಡೆ ಕುತ್ಕೋಬೇಕಾ ನಾನ್ ಕುತ್ಕೊಂಡ್ಬಿಡ್ತೀನಿ. ಕೆಲವ್ರು ಅಂತಾರೆ ಅಯ್ಯೋ ಮ್ಯಾಮ್ ನೀವ್ ಯಾಕೆ ಕುತ್ಕೋದು, ನಾನ್ ಕುತ್ಕೋಬೇಕು ಅನ್ಸ್ತು ಕುತ್ಕೋತೀನಿ. ಇಲ್ಲೂ ಹೆಂಗ್ ಗೊತ್ತಾ, ನಾನ್ ಯೂಶಲಿ ಕುತ್ಕೊಂಡಿರ್ತೀನ, ಫಸ್ಟ್ ಆಫ್ ಆಲ್ ಎಲ್ರು ನೋಡ್ತಿರ್ತೀನಿ, ಯಾರ್ಯಾರಿದ್ದಾರೆ, ಏನೇನ್ ಮಾಡ್ತಿದಾರೆ, ಬಂದ್ರ. ಇವಾಗ ಮೊನ್ನೆನೂ ಆ ಟ್ರೈಲರ್ ಲಾಂಚ್ ಆದಾಗ ಕೆಲವೊಂದವರು ಸ್ಟೇಜ್ಗೆ ಬಂದಿರ್ಲಿಲ್ಲ. ಸೊ ನಾನೇ ಹೇಳ್ದೆ ಕರೀರಿ ಕರೀರಿ, ಅವ್ರನ್ನ ಕರೀರಿ, ಇವ್ರನ್ನ ಕರೀರಿ, ಇವ್ರು ಯಾಕೆ ಬಂದಿಲ್ಲ ಅಂತ. ಸೊ ಇದು ನನ್ ನಿಜ ಗೊತ್ತಿಲ್ಲ, ಇದು I think Rakesh ಅವರು ಮಾತಾಡೋದಕ್ಕೆ ಮೈಕ್ ಸಾಯಿ ಸರ್ ಕೊಟ್ಟಿದ್ದ ಅನ್ಸುತ್ತೆ.
ಹ್ಮ್
ಸೊ ಯಾರ್ ಮಾತಾಡ್ತಿದ್ದಾರೆ ಮೈಕ್. ಅಂಡ್ ಏನ್ ಗೊತ್ತಾ ಸರ್, ನನ್ ಕಣ್ಣು ಅಷ್ಟು ಬ್ಯೂಟಿಫುಲ್ ಆಗಿದೆ, ಏನು ಮಾಡಕ್ಕಾಗಲ್ಲ, ಅದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ.
ಅಲ್ಲ, ಕಡೆನಲ್ಲಿ ಆಗಿದ್ದೇನ್ ಗೊತ್ತಾ, ಇವ್ರು ಈ ಕಡೆ ಈ ಕಡೆ ನೋಡೋದ್ರಲ್ವಾ, ಸಡನ್ ಆಗಿ ಈ ಕಡೆ ನೋಡ್, ನಾನು ಅಲ್ಲಿ ಫೋಕಸ್ ಮಾಡ್ತಾ ಇದ್ನಲ್ಲ, ಯಾರು ಸ್ಮೈಲ್ ಕೊಟ್ರು ಅಂತಾನೆ ಗೊತ್ತಿಲ್ಲ, ನಾನ್ ಫುಲ್ಲು ಖುಷಿ.
ಓ ಸೊ ಪಾಯಿಂಟ್ ಅಲ್ಲಿದೆ, ಇವ್ರಿಗೆ ಬೇಕಿದ್ದಿದ್ದು ನಾನು ಹೇಳಕ್ಕೆ ನಿಮ್ಮ ನೋಟಿಸ್ ಮಾಡಿ ಸರ್.
ಅಪ್ಪ ನೋಡಿ ನನ್ಗೆ ಸ್ಮೈಲ್ ಕೊಟ್ಬಿಟ್ರ. ಇಲ್ಲ ಇಲ್ಲ, ನೋಡಿ ನೋಡಿ ನೋಡಿ.
ಏನೋ ಪವಾಡ ಸರ್. ನಾನು ಇದು ವಿಡಿಯೋನು ನೋಡಿರ್ಲಿಲ್ಲ ಒಂದು. ಎರಡನೇದು ಗೊತ್ತಿಲ್ಲ ಸರ್, ನಿಮ್ಮನ್ನೇ ನೋಡಿ ಸ್ಮೈಲ್ ಕೊಟ್ಟೆ ಅನ್ಸುತ್ತೆ, ಗೊತ್ತಿಲ್ಲ.
ಇಲ್ಲ ಇಲ್ಲ ಆಕ್ಚುಲಿ ಸುಮ್ಮನೆ ಕೇಳಿದ್ರೆ ಆಕ್ಚುಲಿ ಎಲ್ಲ ತಗೊಂತಾ ಇದ್ರು ಶಾರ್ಟ್ಸ್ಗೆ.
ಹ್ಮ್
ನಾನು ಅದೇ ಟೈಮ್, ಬಟ್ ಈ ಒಂದು ಸಿಕ್ತಲ್ಲ ಅದು ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನೀವು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ರಿ, ಏನು ಎತ್ತ ಏನು.
ಹೌದೌದು, ನನ್ಗೆ ನಗು ಬಂತಿದೆ ನೋಡಿ.
ಸೊ Dheera Samrat ಹದಿನಾರನೇ ತಾರೀಕು ಬರ್ತಾ ಇದೆ.
ಹ್ಮ್ ಹ್ಮ್
February is made for couples almost ಯಾವ್ದೇ ಆದ್ರೂ ಆಗ್ಬೋದು.
hmm ಹ್ಮ್
ಆ, ಅವ್ರಿಗೋಸ್ಕರನೇ ಇದಿರೋದು. ಅವರು ಲವರ್ಸ್ ಆಗ್ಬೋದು, ತಂದೆ ತಾಯಿ ಆಗ್ಬೋದು, ಮತ್ತೆ ಪ್ರೀತಿಗೆ ನೀವ್ ಹೇಳ್ದಾಗೆ ಬರೀ ಇದೇ ಕಪಲ್ಸ್ಗೆ ಅಂತಾನೆ ಇರ್ಬೇಕು ಅನ್ನೋದಲ್ಲ, ಆ, ಅದಕ್ಕೆ ಅಂತಾನೆ ಏನಾದ್ರು ಮಾಡುವಂತ ಉದ್ದೇಶ ಇದೆಯಾ ರಿಲೀಸು ಸಿಕ್ಸ್ಟೀನ್ತ್ಗೆನೆ ಕಪಲ್ಸ್ನ?
ಪ್ರೀತಿ ಇರೋ ಹಾ ಕರೆಕ್ಟ್ ಸರ್. ಅದು ನಾನು ಇದು ಅದು ಗೊತ್ತಿಲ್ಲ ಸರ್ ನನ್ಗೆ, ಬಟ್ ರಿಲೀಸ್ ಆಗ್ತಿದೆ ಅದಷ್ಟೇ ನನ್ ಖುಷಿ ಇರೋದು.
ಹ್ಮ್
ಯಾವಾಗ ಬೇಕು ನನ್ ಟೀಮ್ ರಿಲೀಸ್ ಮಾಡ್ಲಿ, ಅದು ಅವ್ರ ನಿರ್ಧಾರ. I don't know. ನನ್ ಅದು ಮೋಸ್ಟ್ಲಿ ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ಏನೋ ಒಳ್ಳೆ ದಿನ ಅಂತ ಅನ್ಸ್ಬಿಟ್ಟು ಮಾಡಿರ್ತಾರೆ. ಕಪಲ್ಸ್ಗೆ ಅಂತ ಅಲ್ಲ, ನನ್ಗೆ ಗೊತ್ತಿಲ್ಲ. ಬಟ್ ಸಿನಿಮಾ ನೋಡಕ್ಕೆ ಕಪಲ್ಸ್ಗೆ ಒಂದ್ ಚಾನ್ಸ್ ಫ್ರೀ ಆಗಿದ್ದಾರೆ ಹದಿನಾರನೇ ತಾರೀಕು ಅಂದ್ರೆ ಹಂಗೆ ಬರ್ಬೋದು. ಫೋರ್ಟೀನ್ತ್ಗೆ ಪ್ರಪೋಸ್ ಎಲ್ಲ ಆಗಿರುತ್ತಲ್ಲ, ಒಂದ್ ಸಿನಿಮಾ ಕರ್ಕೊಂಡ್ ಹೋಗ್ತೀನಿ, ಒಂದ್ ಸಿನಿಮಾ ಕರ್ಕೊಂಡ್ ಹೋಗ್ತೀನಿ ಬಾ ನನ್ ಜೊತೆ ಅಂತ ಹುಡುಗಿ ಹೇಳ ಹೇಳಿ ಅಥವಾ ಹುಡ್ಗ ಹೇಳಿ, ನಾನು ಐಡಿಯಾ ಕೊಡ್ತಾ ಇದೀನಿ ನೋಡಿ, ಬಾ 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 dheera samrat ಸಿನಿಮಾ ನೋಡ್ಕೊಂಡ್ ಬರೋಣ, ಅದ್ರಲ್ಲಿ ಒಂದ್ ಸಾಂಗ್ ಇದೆ ಅದನ್ನಂತೂ ನಿನ್ಗೆ ಡೆಡಿಕೇಟ್ ಅಂತ ಹುಡುಗ ಕರ್ಕೊಂಡ್ ಹೋದ್ರೆ ಆಯ್ತು.
ಸೊ ನೋಡಿದ್ರ ಕಾರಣ ಸಿಕ್ತಲ್ವಾ ಒಟ್ಟು ಸಿನಿಮಾ ಬರೋದಕ್ಕೆ, ಅದು ಒಂದ್ ಸಣ್ಣ ಪಾಯಿಂಟ್ ಕಾರಣ ಅಲ್ವಾ?
ಹೌದು, ಕರೆಕ್ಟ್ ಸರ್. ಹ್ಮ್
ಓಕೆ, ಮರ್ತೇ ಹೋದೆ ಪ್ರಶ್ನೆ.
ಅದಕ್ಕೆ
ಅದಕ್ಕೆ
ಜಾಸ್ತಿ ಇನ್ವಾಲ್ವ್ ಆಗಬೇಡಿ.
ನೋಡ್ತಾ ಇದ್ರೆ ಮರ್ತೇ ಹೋಗ್ತೀನಿ ನಿಜವಾಗ್ಲು,
ಅವ್ರು ಅವ್ರು ಅವಾಗಿಂದ
ಸರ್ ಇಷ್ಟ ಇಷ್ಟೊಂದು ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ದೀರಾ ಸರ್ ನೀವು ನಂಗೆ.
ಭಯ ಬೇರೆ ಆಗ್ತಾ ಇದೆ.
ನಾನೊಂದು ದೃಷ್ಟಿ ತೆಗಿಯೋದು ಒಳ್ಳೇದ.
ಫೋನ್ ಮಾಡಿ ಅವಾಗಿಂದ ನಿಮ್ಮ ಮಿಸ್ಸಸ್ ಲೈನಾಗೆ ಇದ್ದಾರೆ.
ಪರವಾಗಿಲ್ಲ, ಅವಳು ನನ್ ಬಗ್ಗೆ ಡೌಟೇ ಪಡಲ್ಲ.
ಕಾಂಪ್ಲಿಮೆಂಟ್.
ನನ್ಗೆ ದೃಷ್ಟಿ ತೆಗಿಬೇಕಾಗುತ್ತೆ ಇವಾಗ, ಇವತ್ತು ಹೋಗ್ಬಿಟ್ಟು ನಾನು.
ಅದಕ್ಕೆ ಇಲ್ಲೇ ಬ್ಲ್ಯಾಕ್ ಬಟ್ಟೆ ಹಾಕಿಲ್ಲ.
ಒಂದೊಂದು ಚಿಕ್ಕ ಚುಕ್ಕಿ ಒಂದು ಇದೆ, ಬಟ್ ಅದು ಪ್ರಯೋಜನ ಆಗಲ್ಲ ಒಂದೊಂದ್ಸತಿ. ಏನ್ ಮಾಡೋದು,
ಜಾಸ್ತಿ ದೃಷ್ಟಿ ಅದು.
ನಂಗ್ ಜ್ವರ ಆತರ ಬಂದ್ಬಿಡುತ್ತೆ. ಅಂದ್ರೆ ಅಂದ್ರೆ ನಿಮ್ಗೆ ಅಂತ ಅಲ್ಲ ಸರ್, ಈವೆಂಟ್ಸ್ ಹೋಗ್ತೀನಲ್ಲ ಎಸ್ಪೆಷಲಿ, ಅಲ್ಲಿ ತುಂಬಾ ಜನ ಬರ್ತಾರೆ, ಅವಾಗ ತಲೆನೋವು ಏನಾದ್ರೂ ಒಂದ್ ಬರುತ್ತೆ.
ಅಯ್ಯೋ ಬರೋದ್ ಬೇಡ.
ಆಯ್ತು ಸರ್, ನಿಮ್ ನೀವಲ್ಲ ಹೇಳಿ ಸರ್.
ಇವಾಗ ಜ್ವರ ಬಂದ್ರೆ ಅವ್ರ
ಸ್ಟೇಟಸ್ ಹಾಕ್ತೀನಿ ಜ್ವರ ಬಂದಿದೆ.
ಇಲ್ಲ, ಆಕ್ಚುಲಿ ಇಷ್ಟೊತ್ತವರೆಗೂ ಅದ್ವಿತಿ ಅವ್ರ ಜೊತೆ ಒಂದ್ ಸ್ವಲ್ಪ ಫನ್ನಿಯಾಗಿ ಮಾಡೋಣ ಅಂತ ಹೇಳಿ ಆ ಒಂದು ಇಷ್ಟೊತ್ತು ಅವ್ರ ಜೊತೆ ಮಾತಾಡಿದಂತ ಒಂದು ಅಥವಾ ಅವ್ರನ್ನ ರೇಗ್ಸಿದ್ದಾಗ್ಲಿ, ಆ ಮೊಮೆಂಟ್ಸ್ ನ ತೋರ್ಸಿದ್ದಾಗ್ಲಿ ಎಲ್ಲ ಒಂದು ಫನ್ನಿಯಾಗಿ ಮಾಡೋಣ ಅನ್ನೋ ಉದ್ದೇಶದಿಂದ, ಬೇರೆ ಯಾವ ಒಂದು ಕೆಟ್ಟ ಉದ್ದೇಶ ಕೂಡ ಇಲ್ಲ. ನಿಮ್ಮ ಒಂದು ಸಿನಿ ಕರಿಯರ್ ತುಂಬಾ ಚೆನ್ನಾಗಿರ್ಲಿ, ಅದ್ಭುತವಾಗಿರ್ಲಿ, ಇನ್ನು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಸಾಕಷ್ಟು ಹಿಟ್ಗಳನ್ನ ಕೊಟ್ಟು ಸಿನಿ ರಸಿಕರನ್ನ ರಂಜಿಸ್ತಾ ಇರಿ ಅಂತ ಕೇಳ್ಕೊಂತೀನಿ.
Thank you sir,
Thank you, thank you very much.
thank you, thank you so much sir.
ಇನ್ನೊಂದು ಹತ್ತು ಸೆಕೆಂಡ್.
ಸಾಕಾ?
ಐವತ್ತು ಗ್ರಾಮ್ ಜಾಸ್ತಿ ತಗೊಳ್ಳಿ.
ಐವತ್ತಲ್ಲ, ಹೆಚ್ಚು ಕಮ್ಮಿ.
Thank you so sir, thank you so much. See, ಆ ತರ ಏನಿಲ್ಲ ಸರ್. ಮೀಡಿಯಾ ಅನ್ನೋದು, ಮೀಡಿಯಾ ಯಾರೇ ಇರ್ಲಿ ಸರ್, ಇವಾಗ ಇವಾಗ ಜಸ್ಟ್ ಬಂದವರಾಗಿರ್ಲಿ ಅಥವಾ ಹಳೆಬ್ರಾಗಿರ್ಲಿ, ಯಾರೇ ಇದ್ರು ನನ್ಗೂ ಅವ್ರ ಮೇಲೆ ಇಮೆನ್ಸ್ ರಿಸ್ಪೆಕ್ಟ್ ಸರ್. ಯಾಕಂದ್ರೆ ನಾನು ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷ ಇದ್ರೂನು ಇದುವರೆಗೆ ಯಾವುದೇ ಸಿನಿಮಾ ಮಾಡಿದೆ ಏನಾದ್ರೂನು ನನ್ಗೆ ಇಷ್ಟ ಇವತ್ತಿಗೂ ಕರ್ದ್ಬಿಟ್ಟು ಕರ್ಸ್ಬಿಟ್ಟು ಮಾತಾಡ್ತಾರೆ, interview ಮಾಡೋಣ ಅಂತಾರೆ. ಸಿ, ನನ್ನನ್ನು ಇನ್ನೂ ಇಲ್ಲಿ ಇರೋದಕ್ಕೆ ಅವರು ಒಂದ್ ಕಾರಣ sir. So thank you, <laughs> thank you so much.
ಇಲ್ಲ, ಎಕ್ಸ್ಪೆಕ್ಟ್ ಮಾಡೋದು ಅದೇನೆ. ಯಾಕಂತಂದ್ರೆ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ, ಈಗ ನಾನು ಆ ಪ್ರಶ್ನೆ ಕೇಳೋದಕ್ಕೆ ಏನೇನೋ ಯೋಚನೆ ಮಾಡ್ಕೊಂಬಂದೆ, ಹೆಂಗ್ ಕೇಳೋದು ನಿಮ್ಮದು.
ಹ್ಮ್
ಕೆಲವರು ಅವರ ರಿಯಾಕ್ಷನ್ಸ್ ಬೇರೆ ತರ ಇರುತ್ತೆ.
ಹೌದೌದೌದು ಹೌದೌದು.
ಸೊ ಈ ತರ ಇತ್ತು ಅಂತಂದ್ರೆ ರಿಯಾಕ್ಷನ್ಸ್, ಸೊ ಅದು ಸ್ವಲ್ಪ ಫನ್ನಿ ಆಗಿರುತ್ತೆ. ಆಮೇಲೆ ರೆಗ್ಯುಲರ್ ಪ್ಯಾಟರ್ನ್ ಆಗಿ interview ಮಾಡ್ತಾ ಹೋಯ್ತು ಅಂತಂದ್ರೆ ರೀಚು ಆಗಕ್ಕಾಗಲ್ಲ.
ಆ ಬೋರ್ ಆಗುತ್ತೆ ಜನರಿಗೆ.
ಬರೀ ನಿಮ್ಮನ್ನ ನೋಡ್ಕೊಂಡೆ ಕೂತ್ಕೊಂಡ್ರೆ ಹೆಂಗೆ?
ಶೇ ಶೇ
ಮನೆಗೆ ಹೋಗ್ತೀರಾ ಮಧ್ಯಾಹ್ನ ನೀವು?
ಯಾಕೆ?
ನೋಡಿ ಇಲ್ಲಿ ಇದನ್ನು ಹಾಕ್ಬೇಕು.
ಮೇಡಮ್ ಬರ್ತಾರೆ ಬರ್ತಾರೆ.
Okay, out of the box ಒಂದು ಕ್ವಶನ್ ಇವಾಗ. Dheera samrat ಬಗ್ಗೆ ನಮ್ಮ ಆಡಿಯನ್ಸ್ಗೆ ನೀವು ಹೇಳೋದಾದ್ರೆ ಹೇಳಿ ಹಾಗೆ.
ಹಾ, ಓಕೆ. Kannada ಸಿನಿಮಾ ತುಂಬಾ ಏನ್ ಹೇಳ್ತಾರೆ, ಒಂದು ಹೊಸಬ್ರು ತಂಡ ಒಂದು ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಚೆನ್ನಾಗಿರೋ ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡುವಂತಹ ಸಿನಿಮಾ ಮಾಡಿದೀವಿ. ಸೊ ದಯವಿಟ್ಟು ಫೆಬ್ರವರಿ ಸಿಕ್ಸ್ಟೀನ್ತ್ಗೆ ಥಿಯೇಟರ್ಗೆ ಬಂದು kannada ಸಿನಿಮಾನ ನೋಡಿ ನಮ್ಮೆಲ್ಲರಿಗೂ ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊತೀನಿ. Thank you.